ಆದರೆ ನಮ್ಮ ಜೊತೆ ಎನ್ ಡಿ ಎ ಮೈತ್ರಿಕೂಟದಲ್ಲಿ J D S J D S ಪಕ್ಷನೂ ಒಂದು ಪಾಲಾಗಿರೋದು ನಮ್ಮ ಅದೃಷ್ಟ. ಕುಮಾರಸ್ವಾಮಿ ಅವರ ಆಶೀರ್ವಾದ, ದೇವೇಗೌಡರ ಆಶೀರ್ವಾದ ಮತ್ತು ಮೋದಿ ಅವರದ ಆಶೀರ್ವಾದ ಇಟ್ಕೊಂಡು ಒಂದು ಏನು ಒಂದು ಐದು ವರ್ಷ ಕೆಲಸ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾರೆ. ಮೊಟ್ಟ ಮೊದಲಾಗಿ Kolar ಜಿಲ್ಲೆ ಜನತೆಗೆ ಚಿರಋಣಿ ಆಗಿರ್ತೀನಿ. ಮತ್ತು ಏನು ಒಂದು ಅನುಭವ ಅಂತ ನೀವು ಹೇಳ್ತಾ ಇದ್ದೀರ, ಮೊಟ್ಟ ಮೊದಲ ಅನುಭವ ಅದು ನಿಮಗೂ ಗೊತ್ತಿರುತ್ತೆ. ಹೊಸ ಪಾರ್ಲಿಮೆಂಟು, ಕುಮಾರಸ್ವಾಮಿ ಅವ್ರದ್ದು ಹೊಸ ಅನುಭವ, ನಮಗೂ ಹೊಸ ಅನುಭವ. ಭಾಳ ಚೆನ್ನಾಗಿತ್ತು. ಏನು ಒಂದು ಪ್ರೆಸಿಡೆಂಟ್ ಸ್ಪೀಚ್ ಒಂದು ಮಾಡಿದ್ರು, ಅದ್ರ ಜೊತೆಗೆ ಏನು ಬೇರೆ ಬೇರೆ ಪಕ್ಷದವರು ಅದಕ್ಕೆ ಏನು ಉತ್ತರಗಳು ಕೊಟ್ಟರು ಅಂತ ನಿಮಗೂ ಗೊತ್ತು. ಹತ್ತು ವರ್ಷದಿಂದ ಮೋದಿ ಅವರು ಏನೇನು ಮಾಡಿದ್ದಾರೆ ಅಂತ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆದರೂ ಆಗಲಿ, ಮತ್ತು ಮಹಿಳೆಯರಿಗೆ ಏನು ಶೌಚಾಲಯ ಶೌಚಾಲಯಗಳು ಏನು ಮಾಡಿದ್ರು, ಯಾಕಂದರೆ ಅದೆಲ್ಲ ಒಂದು ಹತ್ತು ವರ್ಷದ ಹಿಂದೆ ಏನೂ ಇರಲಿಲ್ಲ. ಆ ವಿಚಾರಗಳು ಭಾಳ ಎತ್ತಿ ಮಾತಾಡಿದ್ರು. ಆಮೇಲೆ ಅದಕ್ಕೆ ಅದ್ರ ಜೊತೆ ಏನು ಅಯೋಧ್ಯ ಇದು ದೇವಸ್ಥಾನ ಒಂದು ವಿಚಾರ ಆಗಲಿ, ಮತ್ತು ಈ ಆರ್ಥಿಕವಾಗಿ ಐದನೇ ಸ್ಥಾನ ಏನು ಬಂದಿದೆಯೋ ಈ ಹತ್ತು ವರ್ಷದಲ್ಲಿ ನಮ್ಮ ಭಾರತ ದೇಶ, ಆ ಮೂರನೇ ಸ್ಥಾನಕ್ಕೆ ತರಕ್ಕೆ ಒಂದು ಅವಕಾಶ ಮಾಡಿಕೊಡಿ, ಒಂದು ನಿಮ್ಮ ಸಹಕಾರ ಇರಲಿ ಅಂತ ಆಪೋಸಿಷನ್ ಪಾರ್ಟಿಯವ್ರನ್ನೂ ಕೇಳ್ಕೊಂಡ್ರು. ಸೊ ಇದೆಲ್ಲ ಒಂದು ಒಳ್ಳೆ, ಯಾಕಂದರೆ ನಾವೆಲ್ಲ ಟಿ ವಿಯಲ್ಲಿ ನೋಡ್ತಾ ಇದ್ವಿ, ಬಟ್ ಮೊಟ್ಟ ಮೊದಲಾಗಿ ಅಲ್ಲಿ ಏನೇನು ನಡೀತಾ ಇದೆ ಏನು ನೋಡಿದಾಗ ಭಾಳ ಚೆನ್ನಾಗಿತ್ತು. ಮತ್ತು ನಮ್ಮ Kolar ಜಿಲ್ಲೆಗೆ ನಿತಿನ್ ಗಡ್ಕರಿ ಸಾಹೇಬ್ರನ್ನ ಮಾತಾಡಿ ಸೋಮವಾರ ಇಲ್ಲಾಂದ್ರೆ ಮಂಗಳವಾರ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಎರಡು ನ್ಯಾಷನಲ್ ಹೈವೇಸ್ ಪ್ರಪೋಸಲ್ ಸುಮಾರು ಮೂರ್ನಾಲ್ಕು ವರ್ಷದಿಂದ ಅದು ಪೆಂಡಿಂಗ್ ಇದೆ. Kuppam, K G F, Bangarpet, Kolar, Chintamani, ಬಾಗೇಪಲ್ಲಿಗೆ ಅದೊಂದು ಪ್ರಪೋಸಲ್ ಕೊಟ್ಟಿದ್ದೀವಿ. ಅದ್ರ ಜೊತೆ ಹೊಸಕೋಟೆ ಟು ಮದನಪಲ್ಲಿ ಅದೊಂದು ಪ್ರಪೋಸಲ್ ಕೊಟ್ಟಿದ್ದಾರೆ. ಮತ್ತು ಮದನಪಲ್ಲಿಯಿಂದ ಕೋಲಾರು, ಮಾಲೂರು, ಹೊಸೂರಿಗೆ ಅದೊಂದು ಮೂರು ಪ್ರಪೋಸಲ್ ಕೊಟ್ಟಿದ್ದಾರೆ ನ್ಯಾಷನಲ್ ಹೈವೇದು. ಈ ಮೂರು ಪ್ರಪೋಸಲ್ ಸುಮಾರು ಮೂರ್ನಾಲ್ಕು ವರ್ಷದಿಂದ ಅಲ್ಲಿ ಪೆಂಡಿಂಗ್ ಇದ್ದಾರೆ, ಪೆಂಡಿಂಗ್ ಇಟ್ಟಿದ್ದಾರೆ. ನ್ಯಾಷನಲ್ ಹೈವೇ ಅವರು ಎಲ್ಲ ಪ್ರಪೋಸಲ್ ಮಾಡಿಕೊಟ್ಟು ಡಿಪಾರ್ಟ್ಮೆಂಟಲ್ಲಿ ಇದೆ. ಸೊ ಅದನ್ನು ಒಂದು ಮಾತು ಸೋಮವಾರ ಇಲ್ಲ ಮಂಗಳವಾರ ಬಂದು ಮಾತಾಡು, ಈ ಬಜೆಟಲ್ಲಿ ಏನಾದರೂ ಆದರೆ ಇನ್ಕ್ಲೂಡ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಮತ್ತು ರೈಲ್ವೇಸ್ದು ಹೋದ ಶನಿವಾರ ಸೋಮಣ್ಣ ಅವರು ಒಂದು ಮೀಟಿಂಗ್ ಮಾಡಿದ್ರು. ಅದರಲ್ಲಿ Kolar ಟು ವೈಟ್ ಫೀಲ್ಡ್ ಏನು ಒಂದು ಎರಡು ಸಾವಿರದ ಹನ್ನೊಂದರಲ್ಲಿ ಏನು ಸ್ಯಾಂಕ್ಷನ್ ಆಗಿದೆಯೋ ಅದರದ್ದು ಏನು ಅಂದರೆ ಪ್ರಾಬ್ಲಮ್ ಏನಾಗಿದೆ ಅಂದರೆ fifty fifty percent fifty percent central government, fifty percent state government ದುಡ್ಡು ಹಾಕ್ಕೋಬೇಕು ಅಂತ, ಮತ್ತು ಲ್ಯಾಂಡ್ ಜಮೀನು ಸ್ಟೇಟ್ ಗೌರ್ಮೆಂಟ್ ಅವ್ರು ಅಕ್ವೈರ್ ಮಾಡಿಕೊಡ್ಬೇಕು ಅಂತ. ಸೊ ಅದು ಇನ್ನೂ ಆ ಹಂತದಲ್ಲಿದೆ. ಬಟ್ ಇವಾಗ ಬೋರ್ಡ್ ಅವ್ರು ಏನಂತಂದ್ರೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಾವೇ ಹಾಕ್ತೀವಿ, ಬಂಡವಾಳ, ನೀವು ಲ್ಯಾಂಡ್ ಮಾತ್ರ ಕೊಡಿ ಅಂತ ಹೇಳಿದ್ದಾರೆ. ಆ ಒಂದು ಪ್ರಪೋಸಲ್ಲು ಅವರು ಸೋಮವಾರ ಇಲ್ಲಾಂದ್ರೆ ಮಂಗಳವಾರ ಮೀಟ್ ಮಾಡಬೇಕು ಅವ್ರನ್ನೂ. ಈ ಮೂರು ರೈಲ್ವೇಸ್ದು ಮತ್ತು ಸ್ಟೇ ಹೈವೇಸ್ದು ಇವೆರಡು ಪ್ರಪೋಸಲ್ ಇದೆ. ಇದ್ರ ಜೊತೆ ಒಂದು ಎರಡು ಸಾವಿರದ ಹನ್ನೊಂದು ಹನ್ನೆರಡಲ್ಲಿ ಇನ್ನೂ ಒಂದು ಎರಡು ಪ್ರಪೋಸಲ್ ಆಗಿದೆ. ಕೋಲಾರದಿಂದ ವಡಗೂರು, ವಡಗೂರಿಂದ ಮುಳಬಾ ಮುಳಬಾಗಿಲು, ಮುಳಬಾಗಿಲಿಂದ ಆಮೇಲೆ ಇನ್ನೊಂದು ಇದು ತಿರುಪತಿಗೆ ಹೋಗುತ್ತೆ. ಅದು ಏನು ಪ್ರಾಬ್ಲಮ್ ಆಗಿದೆ ಅಂದರೆ ಸ್ಟೇಟ್ ನಮ್ಮ ನಮ್ಮ ಗೌರ್ಮೆಂಟ್ ಕರ್ನಾಟಕ ಗೌರ್ಮೆಂಟ್ ಪ್ರಪೋಸಲ್ಸ್ ಅಕ್ಸೆಪ್ಟ್ ಮಾಡಿದೆ, ಆದರೆ ಆಂಧ್ರ ಗೌರ್ಮೆಂಟ್ ಇನ್ನೂ ಮಾಡಿಲ್ಲ. ಸೊ ಇವಾಗ ಟಿ ಡಿ ಪಿ ಇರೋದಕ್ಕೆ ಇವಾಗ ಏನಾದರೂ ಒಂದು ಮಾತಾಡಿ ಒಂದು ಸೊಲ್ಯೂಷನ್ ಮಾಡೋಣ ಅಂತ ಕೂಡ ಅದು ಒಂದು ಮಾತು ಹೇಳಿದ್ದಾರೆ. ಪ್ರಪೋಸಲ್ಸ್ ಎರಡು ಇವಾಗ ಸೋಮವಾರ ಇಲ್ಲ ಮಂಗಳವಾರ ಕೊಡ್ತೀವಿ. ಆಮೇಲೆ ಇನ್ನೊಂದು ಶ್ರೀನಿವಾಸಪುರ ಟು ಮದನಪಲ್ಲಿ ಅಂತ, ಸೊ ಅದು ನೋಡಬೇಕು ಏನು.
ತುಂಬ ಹಳೇದದು.
ಹಾಂ, ಅದು ಅದು ಹನ್ನೊಂದು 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 ಹನ್ನೆರಡು ರೈಲ್ವೆ ಕೋಚ್ ಮಾಡೋ ಬದಲು ರೈಲ್ವೆ ಇದನ್ನು ಸ್ಪೇರ್ ಪಾರ್ಟ್ಸ್ ಇದು ಮಾಡೋಣ ಅಂತ, ವರ್ಕ್ಶಾಪ್ ಮಾಡೋಣ ಅಂತ ಅದು ಒಂದು ಪ್ರಪೋಸಲ್ ಇದೆ.
ವರ್ಕ್ಶಾಪ್ ಅಂತ
ಅದು ಒಂದು ಮಾತಾಡಿದ್ವಿ ಸೋಮಣ್ಣ ಅವ್ರ ಹತ್ರ. ಅದು ಏನೇನು ಮಾಹಿತಿ ಕೊಡಿ ಅಂತ ನಮ್ಮ ಈ South Western Railways general manager ಕೇಳಿದ್ದಾರೆ.
ಒಂದು ಗಂಟೆಗಾರ ಮನೆ.
ಸೊ ಅದು ಶನಿವಾರ ಅಷ್ಟೊತ್ತಿಗೆ ಕೊಟ್ಟರೆ ಅದನ್ನು ಒಂದು ಪ್ರಪೋಸಲ್ ಎತ್ಕೊಂಡು ಹೇಳ್ತೀವಿ. ಅದು ಎಂಪ್ಲಾಯ್ಮೆಂಟ್ ಜನ್ರೇಟ್ ಆಗುತ್ತಾ ಅಂತ ಒಂದು ಕೇಳ್ತಾ ಇದ್ದೀವಿ ಯಾಕೆ ನಮ್ಮ ಯೂನಿಯನ್ ಮಿನಿಸ್ಟ್ರು. ಸೊ ಅದು ಏನು ಪ್ರಪೋಸಲ್ ಅಂತ ಇವಾಗ ಇವರು ಡಿ ಸಿ ಅಲ್ಲಿ ಡಿ ಸಿ ಅವರು ಒಂದು ಸಿನಾಪ್ಸಿಸ್ ಕೊಟ್ಟಿದ್ದಾರೆ, ಒಂದು ಮೂರು ನಾಲ್ಕು ಪೇಜು, ಅದು ಸಬ್ಮಿಟ್ ಮಾಡಿದ್ದೀವಿ ಅಲ್ಲಿ. ಸೊ ಅದ್ರ ಪ್ರಕಾರ ಏನೇನು ಮಾಡಬೇಕು ಅಂತ. ಬಟ್ ಈ ಈ ಬಜೆಟಲ್ಲಿ ಯಾಕಂದರೆ ಮೋಸ್ಟ್ಲಿ ಮಂತ್ ಎಂಡಲ್ಲೇ ಬಜೆಟ್ ಇದಾಗುತ್ತೆ, ಅದೇ ಬಜೆಟ್ ಅಂತ ಇನ್ನೂ ಡೇಟ್ಸ್ ಫಿಕ್ಸ್ ಆಗಿಲ್ಲ.
ಇಪ್ಪತ್ನಾಲ್ಕಕ್ಕೇನೋ ಬಜೆಟ್ ಅಂತ ಹೇಳ್ತಾರೆ.
ಸೊ ಅದೆಲ್ಲ ಏನಾಗುತ್ತೆ ಅಂತ ಈ I cannot promise ಅಂತ ಹೇಳ್ತಾರೆ. Because it is very near. So next year ಆದರೆ ಆಗುತ್ತೆ. ಬಟ್ ರಿಗಾರ್ಡಿಂಗ್ the highways ಅವೆಲ್ಲ ಆಗುತ್ತೆ. ಆಮೇಲೆ ಇದೊಂದು ಸ್ವಲ್ಪ ಸೀರಿಯಸ್ ಆಗಿ ನೋಡಿ ಅಂತ ಕೂಡ ಹೇಳಿದ್ವಿ, ಕೋಲಾರ ಟು ವೈಟ್ ಫೀಲ್ಡ್. ಯಾಕೆಂದರೆ ಕೋಲಾರಿಂದ ಜನ ಹೋಗೋದು ಟ್ರೈನಲ್ಲಿ ಬೇರೆ ಲೈನ್, ಇದೇ ಬೇರೆ.
ಅಲ್ಲ, ಅದು ಕಡಪ.
Karandlaje madam minister of state ಇದಾರಲ್ಲ, ಅದೇನಿದೆ ಎತ್ಕೋಬಾ, even if it is not in the budget I try to accommodate ಅಂತ ಹೇಳಿದ್ದಾರೆ. ಸೊ ರೈತರಿಗೆ ಉಪಯೋಗ ಆಗುತ್ತೆ ಈ ಅದು. ಜೊತೆ ಏನಂದರೆ ಮುಳಬಾಗಲು ಕೋಲಾರ ಎರಡು ಕಡೆನೂ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಯಾವುದು ಟೊಮೆಟೊ ಪಲ್ಪಿಂಗ್ ಯೂನಿಟ್ಸ್. ಆಮೇಲೆ ಮ್ಯಾಂಗೋದು ಆಲ್ರೆಡಿ ಪ್ರೈವೇಟಾಗಿ ಇಬ್ರು ಎರಡು ಜನ ಮಾಡ್ತಾ ಇದ್ದಾರೆ ಶ್ರೀನಿವಾಸಪುರದಲ್ಲಿ. ಸೊ ಸ್ವಲ್ಪ ನೋಡಿ ಅಂತ ಹೇಳಿದ್ದೀನಿ. ಎನಿಥಿಂಗ್ is there ತಂದು ಕೊಡಪ್ಪ, ನಾನು ಅಕಾಮಿಡೇಟ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಸೊ ಈ ಏನೇ ಈ ಸೆಷನ್ಸಲ್ಲಿ ನಡೀತಾ ಇದೆಯೋ ಇನ್ನೂ ನಮಗೆ ಅಲ್ಲೂ ನಮ್ಮ ಕಾರ್ಯವೈಖರಿಗಳು ಇನ್ನೂ ಸ್ವಲ್ಪ ಇನ್ನೂ ಒಂದು ಎರಡು ಮೂರು ತಿಂಗಳು ಆಗಬೇಕು. ಅದಾದಮೇಲೆ ಎಲ್ಲ ಒಂದು ಇದಾಗುತ್ತೆ. ಬಟ್ ಈ ಮೂರು ಪ್ರಪೋಸಲ್ಸು ಸೋಮವಾರ ಮಂಗಳವಾರ
ಕುಮಾರಸ್ವಾಮಿ ಅವರು ಬೃಹತ್ ಕೈಗಾರಿಕೆ ಮಂತ್ರಿಗಳಾಗಿರೋದ್ರಿಂದ ನಮ್ಮ ಜಿಲ್ಲೆಗೆ ಏನಾದ್ರು ಒಂದು ಅವ್ರ ಕಡೆಯಿಂದ.
ಮಿನಿಸ್ಟ್ರಿ ಇವ್ರ ಇವ್ರ ಕಡೆ ಬರಲ್ಲ. ಸೊ ಮತ್ತೆ ಈ ಹನ್ನೆರಡು ಸಾವಿರ ಎಕರೆ ಏನು B G M L land ಇದೆಯೋ ಅದ್ರ ಬಗ್ಗೆ ನಾನು ಆವಾಗಲೇ ಪ್ರಸ್ತಾಪ ಮಾಡಿದ್ದೀನಿ. ಅವ್ರಿಗೆ ಹೆವಿ ಇಂಡಸ್ಟ್ರೀಸ್ ಸೆಕ್ರೆಟರಿ ಅವತ್ತು ಏನು ಮೀಟಿಂಗ್ ಮಾಡಿದ್ರು ಅವತ್ತು ಹೇಳಿದ್ದೀನಿ, ಆ ಎಕ್ಸ್ಪ್ರೆಸ್ ವೇಗೆ ಅಡ್ಜಸೆಂಟೇ ಇದೆ, ನೀವೇನು ದೂರ ಹೋಗಂಗಿಲ್ಲ. ಸೊ ಏನು ನಿಮ್ಗೆ ಪ್ರಾಬ್ಲಮ್ಮು ಆಗಲ್ಲ ಇನ್ಫ್ರಾಸ್ಟ್ರಕ್ಚರ್. ಅಲ್ಲಿಂದ ನಿಮಗೆ ಚೆನ್ನೈ ನೂರ ಅರವತ್ತು ಕಿಲೋಮೀಟ್ರ್ ನೂರ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಆಮೇಲೆ ಇಲ್ಲಿ ಎಕ್ಸ್ಪ ಇಂಟರ್ನ್ಯಾಷನಲ್ ಏರ್ಪೋರ್ಟು ಬೆಂಗಳೂರ್ದು ಅರವತ್ತೈದು ಎಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. You can travel so ಮಾಡ್ಬೋದು ಅಂತ ಹೇಳಿದ್ದೀವಿ. ಬಟ್ ಅದೇ ನಾವೇನೆಂದರೆ ಮತ್ತೆ ಮೊನ್ನೆ ಒಂದು ಕೆ ಜಿ ಎಫ್ ರೆಪ್ರೆಸೆಂಟೇಷನ್ ಮಾಡಿದ್ರೆ ಅವತ್ತು ಒಂದು ಮಾತು ಹೇಳಿದ್ದೀನಿ, ಇದು ನೀವು ಸ್ವಲ್ಪ ಸೀರಿಯಸ್ ಆಗಿ ನೀವು ಒಂದು ಈ ನಾಳೆ ಪ್ರೆಸ್ ಮಾಡಬೇಕಾಗುತ್ತೆ.
ಅಣ್ಣ ಮಾತಾಡೋ ರಾಚ ಅವ್ರೆ.
ಯಾಕೆಂದರೆ ನಾವು ಅಲ್ಲಿ ಏನು ಇನ್ಫ್ರಾಸ್ಟ್ರಕ್ಚರ್ ನಾವೇನು ಡೆವಲಪ್ ಮಾಡೋಕ್ಕೆ ಹೋಗ್ತೀವೋ ಅಲ್ಲಿ K G F town infrastructure develop ಆಗಿಲ್ಲ. ಆಲಂಗೂರು ಶ್ರೀನಿವಾಸ ಅಣ್ಣವರು ಎರಡು ಸಾವಿರದ ಎಂಟಲ್ಲಿ ಅದಕ್ಕೆ special status K G F municipality ಸುಮಾರು ಇಪ್ಪತ್ತು ಕೋಟಿ ಅಷ್ಟು ದುಡ್ಡು ಪ್ರತಿ ವರ್ಷ ಎಕ್ಸ್ಟ್ರಾ ಬರ್ತದೆ. ಆ ಸಿಟಿನ ಡೆವಲಪ್ ಮಾಡಿದರೆ ಇಷ್ಟೊತ್ತಿಗೆ ಇವಾಗ ಯಾರಾದರೂ ನಾವು ಹೆವಿ ಇಂಡಸ್ಟ್ರೀಸ್ ಏನು ಮಾತಾಡಿದ್ದೀವೋ ಇವಾಗ ಪ್ರೈವೇಟ್ ಅವರೇ ಬಂದು ಅಲ್ಲಿ ಮಾಡೋ, ಗೌರ್ಮೆಂಟ್ ಅಂತೂ ಬಂದು ಮಾಡೋಕ್ಕಾಗಲ್ಲ. ಪಿ ಎಸ್ ಯೂಸ್ ಬಂದು ಇನ್ಫ್ರಾಸ್ಟ್ರಕ್ಚರ್ ನೋಡೋವಾಗ ಕೆ ಜಿ ಎಫ್ ಸಿಟಿ ಅಷ್ಟು ಡೆವಲಪ್ ಆಗುತ್ತೆ. ಅದೊಂದು ಹಿಂದೆ ಒಂದು ಆಗುತ್ತೆ ಅಂತ. ಸೊ ಆವತ್ತೂ ಆವತ್ತು ರಿಕ್ವೆಸ್ಟ್ ಮಾಡ್ಕೊಂಡೆ, ಎಷ್ಟು ಬೇಗ ಆಗುತ್ತೋ ಅಷ್ಟು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿದ್ರೆ ಕೆ ಜಿ ಎಫ್ ಸಿಟಿನ we can ಅಂದರೆ ಬೇರೆ ಪ್ರೈವೇಟ್ ಪ್ಲೇಯರ್ಸ್ನ ತಗೊಬಂದು ಅಲ್ಲಿ ಜಮೀನು ಇರೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೋದು, ಒಂದು ಇದು ಅಂತ ಫ್ಯಾಕ್ಟ್ರಿ ಹಾಕಬೇಕು ಅಂತ. ಮತ್ತು ಶ್ರೀನಿವಾಸಪುರದಲ್ಲಿ ಎರಡು ಕಡೆ, ಒಂದು ಒಂದು ಕಡೆ ಎರಡು ಸಾವಿರ ಎಕರೆ, ಇನ್ನೊಂದು ಕಡೆ ಮೂರು ಸಾವಿರ ಎಕರೆ ಕೆ ಡಿ ಬಿ ನೋಟಿಫಿಕೇಶನ್ ಹೋಗಿದೆ ಅಂತ ವೆಂಕಟೇಶ್ವರ ರೆಡ್ಡಿ ಅವರು ಹೇಳಿದ್ದಾರೆ. ಮೊನ್ನೆ ನಿನ್ನೆ ಅಲ್ಲ ಮೊನ್ನೆ ಡೆಲ್ಲಿಗೆ ಹೋದಾಗನೂ ಅಲ್ಲೂ ಕೇಳಿದ್ದಾರೆ ಅವರು, ಏನಾದರೂ ಒಂದು ಇಂಡಸ್ಟ್ರೀಸ್ ತಂದು ಕೊಡಬೇಕು ಅಂತ. ಸೊ ಅಲ್ಲೂ ಒಂದು ಆಗ ಒಂದು ಅವಕಾಶಗಳಿದೆ. ಇಷ್ಟು ಮಾತ್ರ ನಾನು ಈ ಏನು ಈ ಹದಿನೈದು ದಿನದಲ್ಲಿ.
ಆಮೇಲೆ ನೀವು ಎಲೆಕ್ಷನ್ ಮುಂಚೆ ನೀರಾವರಿ.
ಡಿ ಸಿ ಅವ್ರಿಗೆ ಒಂದು ಪ್ರಪೋಸಲ್ ಕೊಡ್ಬೇಕು ನಾವು. ಅಂದರೆ ಪ್ರಪೋಸಲ್ ಅಂದರೆ ಒಂದು ಯಾರಾದರೂ ಒಂದು ಸರ್ವೆ ಮಾಡಿಸಿ what is the feasibility and ಹೆಂಗೆ ಅದು ನೀರು ತಂದರೆ ಹೆಂಗೆ ಯಾವ ಮುಖಾಂತರ ತರಬೇಕು, ಚಾನೆಲ್ ಆದರೂ ತರಬೇಕಾ, ಇಲ್ಲಾಂದರೆ ಏನಾದರೂ ಇವಾಗ ಕೆ ಸಿ ವ್ಯಾಲಿ ಮಾಡಿದಾಗ ಪಂಪ್ ಮಾಡೋದು ಅದಾದರೂ ತರಬೇಕಾ. ಸೊ ಅದನ್ನು ಫೀಸಿಬಿಲಿಟಿ ಕೊಟ್ಟು ಆಮೇಲೆ ಮಾತಾಡಬೇಕು. ಮತ್ತು ಟಿ ಡಿ ಪಿ ಅವ್ರನ್ನ ಆಲ್ರೆಡಿ ನಾವು ಕುಮಾರಣ್ಣ ಆಲ್ರೆಡಿ ಮಾತಾಡಿದ್ದಾರೆ, ಇನ್ಫ್ರಾಸ್ಟ್ರ ಇದು ಇರಿಗೇಷನ್ದು ಸ್ವಲ್ಪ ನೀವು ನಮ್ಮ ಕಡೆ ಗಮನ ಕೊಡಬೇಕು ಅಂತ. ಆ್ಯಂಡ್ ಎಸ್ಪೆಷಲಿ Kolar ಜಿಲ್ಲೆಗೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಅಂತ ಕೇಳಿದ್ದಾರೆ. ಸೊ ಅದು ಎಷ್ಟು ಇದಾಗುತ್ತೆ, ಈ ಪ್ರಪೋಸಲ್ ಎತ್ಕೊಂಡೋಗಿ ಕೊಟ್ಟ ಮೇಲೆ ಅವ್ರು ಹೆಂಗೆ ರಿಯಾಕ್ಟ್ ಆಗ್ತಾರೆ ಅಂತ ನೋಡಬೇಕಾಗುತ್ತೆ.
ಅಲ್ಲ, ಪಾಲ್ ಇದೆ, Kolar ಪಾಲು ಕೃಷ್ಣ.
ಈ ಕಡೆಯಿಂದ ಆ ಕಡೆ ಗ್ರೇಡಿಯಂಟ್ ಇದೆ. ಸೊ ಚಾನೆಲ್ ಮಾಡೋಕ್ಕೆ ಅಂತೂ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸೊ I think pump ಮಾಡೋಕ್ಕೆ ಅದೇ ಅಲ್ಲಿಂದ ಮತ್ತೆ ಹಾಂ ಅದೇ ಅದೇ ಸೊ ಇಲ್ಲಿಂದ ತರೋಕ್ಕಾಗಲ್ಲ, ಇನ್ನೇನಾದರೂ ಆ ಕಡೆ ತರಬೇಕು.
ಮತ್ತೆ ಮತ್ತೆ ತರಬೇಕಾಗುತ್ತೆ ಅಷ್ಟೇ. ಒಂದ್ಸರಿ ಕೆಳಗೆ ಬಂದ್ಬಿಟ್ರೆ ಮತ್ತೆ ಅದು ಮೇಲೆ ತರಕ್ಕಾಗಲ್ಲ.
ಆ ಕಡೆ ತರಬೇಕಂದ್ರೆ ಮತ್ತೆ ಅದು ಇಷ್ಟು ಮಾತ್ರ ಇದೆ.
ಆಮೇಲೆ ಈ Kolar ಜಿಲ್ಲೆಯ ಆಡಳಿತ ಸಂಸ್ಥೆ ಜಲ್ ಜೀವನ್ ಮಿಷನ್ ಸಂಬಂಧಪಟ್ಟ
ಮತ್ತೆ ಜಲ್ ಜಿ ಜಲ್ ಜಲ್ ಜೀವನ್ ಮಿಷನ್ ಅದು ನಾನು ಮೊನ್ನೆ ಅಲ್ಲಿ ಡೆಲ್ಲಿಗೆ ಹೋಗೋ ಮುಂಚೆನೇ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾತಾಡಿದೆ. ಅವ್ರು ಹೇಳಿದ್ರು funds there is not issue. Problem ಆಗ್ತಿರೋದೇನೆಂದರೆ first time ಏನು ಟೆಂಡರ್ ಹಾಕಿದ್ರು ಅದೆಲ್ಲ ಬೇರೆಯವರು, ನಮ್ಮ ಲೋಕಲ್ ಅವ್ರು ಹಾಕಲಿಲ್ಲ, ನಾರ್ತ್ ಕರ್ನಾಟಕ ಅವ್ರು ಹಾಕಿದ್ರು. ಸೊ ಸ್ವಲ್ಪ ಡಿಲೇ ಆಗ್ತಾ ಇದೆ ಅಂತ. ಬಟ್ ಅದನ್ನು ಇವಾಗ ಸರಿಪಡಿಸ್ತೀವಿ ಅಂತಲೇ ಮತ್ತು ಅದು ಒಂದು ರಿಕ್ವೆಸ್ಟ್ ಮಾಡ್ಕೊಂಡು, ಈ ಲೋಕಲ್ ಇರೋ ಟೆಂಡರ್ ಯಾರ್ಯಾರು ಹಾಕ್ತಾರೋ ದಯವಿಟ್ಟು ಅವ್ರಿಗೆ ಸಿಗ್ದಂಗೆ ಮಾಡಿ.
ಇಲ್ಲ, ಅದು ಏನಾಗಿದೆ ಪ್ರೋಸೆಸ್ ಆಗ್ಬಿಟ್ಟಿದೆ. ಅದು ಒಂದು ಒಬ್ಬೊಬ್ಬ ಕಾಂಟ್ರಾಕ್ಟರ್ ನೂರ ಎಂಬತ್ತು ನೂರ ತೊಂಬತ್ತು ಹಾಕಿದ್ದಾರೆ, ಒಂದೊಂದು ಕಾಮಗಾರಿ ತಗೊಂಡಿದ್ದಾರೆ.
ಅಲ್ಲಲ್ಲ
ಅವ್ರ ಕೈಲಿ ಮಾಡೋಕ್ಕಾಗಲ್ಲ, ಅವ್ರ ಪ್ರೆಷರ್ ಆಗುತ್ತೆ ಅವ್ರದ್ದು.
ಅಲ್ಲ ಅಲ್ಲ ಇವಾಗ ಏನಾಗಿದೆ, ಎಲ್ಲರಿಗೂ ಆರು ಏಳು ಇವನು ಇದು ಮಾತ್ರ ಆಗ್ತದೆ.
ನಮ್ಮ ಲೋಕಲ್ ಅವ್ರು ತಗೊಂಡಿದ್ದಾರೆ ಅಷ್ಟು.
ಹಾಂ
ನೀವು ನಾರ್ತ್ ಕರ್ನಾಟಕದವರು ಒಬ್ಬ ಒಬ್ಬ
ಬಿಟ್ಟು ಪೈಪ್ ಲೈನ್ ಹಾಕಿ ಸುಮ್ಮನೆ ಬಿಟ್ಬಿಟ್ಟಿದ್ದಾರೆ. ಆ ಓವರ್ ಹೆಡ್ ಟ್ಯಾಂಕ್ ಇನ್ನೂ ಮಾಡಿಲ್ಲ. ಅದು ಮೊನ್ನೆನೂ ಒಂದು ಅಗ್ನಿ ನ್ಯೂಸಲ್ಲಿ ಬಂಗಾರಪೇಟೆಯಲ್ಲಿ ಬಂದಿದ್ದಕ್ಕೆ ಅದು ಫಾರ್ವರ್ಡ್ ಮಾಡಿದ್ದೀನಿ. ಆಮೇಲೆ ಎಕ್ಸಿಕ್ಯೂಟಿವ್ ಡೆಲ್ಲಿಯಲ್ಲಿದ್ದಾಗ ಎಕ್ಸಿ ಮಾತಾಡಿ ಎಕ್ಸಿಕ್ಯೂಟಿವ್ ಮಾತಾಡಿದೆ. ಅವರು ಇದನ್ನು ಪರಿಶೀಲನೆ ಮಾಡಿ ಎಷ್ಟು ಬೇಗ ಅಷ್ಟು ಬೇಗ ಮಾಡಿಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಸೊ ಈ ಸ್ಕೀಮ್ಸ್ ಇವೆಲ್ಲ ಏನೇನು ನಡೀತಾ ಇದೆ ಅವೇನು ಪ್ರಾಬ್ಲಮ್ ಇಲ್ಲ ಅಂತ ಅವ್ರು ಹೇಳ್ತಾರೆ ಜಲ್ ಜೀವನ್ ಸ್ಕೀಮ್.
ಈಗ Kolar ಜಿಲ್ಲೆಯ ಆಡಳಿತ ಸಂಬಂಧಪಟ್ಟಂಗೆ ಬಿಜೆಪಿ ಅಥವಾ ಜೆ ಡಿ ಎಸ್ಗೆ ನೀವೊಬ್ಬರೇ ಈಗ ಮುಖ್ಯಸ್ಥರಾಗಿರೋದ್ರಿಂದ ಆ ಆಡಳಿತ ಅಡ್ಮಿನಿಸ್ಟ್ರೇಷನ್ ಸಂಬಂಧಪಟ್ಟಂಗೆ ಯಾವ ರೀತಿಯಾಗಿ ನಿಮ್ಮ ಕಾರ್ಯಕರ್ತರಿಗೆ ಮುಖಂಡರಿಗೆ ಒಂದು ರೀತಿಯಾದ ಇದು ಕೂಡ ಕೊಡಬೇಕು, ಭರವಸೆ ಕೊಡ್ತೀವಿ ನೀವು?
ಇವಾಗ ನಾರಾಯಣ.
ಅದು ಕುಮಾರಣ್ಣ ಅವ್ರಿಗೆ ಹೇಳಿದ್ದಾರೆ. ಕುಮಾರಣ್ಣನೂ ಒಂದು ಒಂದು ವಿಶ್ವಾಸ ಕೊಟ್ಟಿದ್ದಾರೆ. ಯಾಕಂದ್ರೆ ಅವರು ಇನ್ನ ಇವಾಗ ಡಿಪಾರ್ಟ್ಮೆಂಟ್ ಚೇಂಜ್ ಮಾಡ್ತಾರೆ, ಒಂದು ಎರಡು ಮೂರು ತಿಂಗಳು ಆದ್ಮೇಲೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಷ್ಟು ಇದೆ ಆಡಳಿತ. ನೀವು ನೀವು ಹೇಳ್ತಾ ಇದ್ದೀರಾ ಇವಾಗ ಮೂರು ಮೂರು ಜನ ಎಮ್ ಎಲ್ ಎಗಳಿದ್ದಾರೆ, ಎಂ ಎಲ್ ಸಿಗಳಿದ್ದಾರೆ ಅಂತ. ಸೊ ನಾನು ಒಂದು ಅದರಲ್ಲಿ ಪಾತ್ರ ಆಗ್ತೀನಿ ಹೊರತು ನಾನೇ ಇದು ಅಂತೆಲ್ಲ ನೀವು ಹೇಳ್ತಾ ಇರೋದು ಅಲ್ಲ. ದೊಡ್ಡವರು ಹಿರಿಯರ ಮಾರ್ಗದರ್ಶನದಲ್ಲಿ ಹೆಂಗೆ ಹೆಂಗೆ ಮಾಡಬೇಕು, ಏನೇನು ಮಾಡಬೇಕು ಅಂತ ಅವ್ರ ಮಾರ್ಗದರ್ಶನ ತಗೊಂಡೇ ಮಾಡ್ತೀವಿ ಅಡ್ಮಿನಿಸ್ಟ್ರೇಷನ್.
ಹಿಂದೆಲ್ಲ ನೀವು J D S B J P ಒಂದು ಆರೋಪ ಇತ್ತು, ಅಧಿಕಾರಿಗಳು ನಮ್ಮ ಮಾತು ಕೇಳ್ತಾ ಇಲ್ಲ, ಆಡಳಿತಾರೂಢವಾಗಿ ಕೆಲವರು ಎಮ್ ಎಲ್ ಎಗಳು ಮಾತು ಕೇಳ್ತಾ ಇದ್ದಾರೆ, ನಮ್ಗೆ ಕೆಲಸಗಳು ಆಗ್ತಾ ಇಲ್ಲ ಅಂತ.
ಎಲ್ಲ
ಸೊ ಅದನ್ನ ಯಾವ ರೀತಿ ನೀವು ಟ್ಯಾಕಲ್ ಮಾಡ್ತೀರಾ?
ಸರ್, ಇದು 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 ಆ ಪ್ರಾಬ್ಲಮ್ ಇದೆ ಮಾಲೂರಲ್ಲಿ. ಬ ಇವಾಗ ನನ್ನ ನನಗೆ ಡೆಲ್ಲಿಯಲ್ಲಿದ್ರೇನೆ ಒಂದು ಮೂರ್ನಾಲ್ಕು ಜನ ಫೋನ್ ಮಾಡ್ತಾರೆ. ಮಾಲೂರ್ದು ಒಂದು ಅದು ಬಹಳ ಜಾಸ್ತಿ ಇದೆ. ಬಟ್ ಬೇರೆ ಎಲ್ಲೂ ನನ್ಗೆ ಆಗ್ತಾ ಇಲ್ಲ. ಮಾಲೂರ್ದು ಒಂದು ಡಿ ಸಿ ಅವ್ರ ಜೊತೆ ಕೂತ್ಕೊಂಡು ಹಿರಿಯರ ವೆಂಕಟರೆಡ್ಡಿ ಅನ್ನೋರು ಮತ್ತೆ ಸಮೃದ್ಧಿ ಮಂಜುನಾಥ್ ಅವ್ರ ಜೊತೆ ಕೂತ್ಕೊಂಡು ಮತ್ತೆ ಗೋವಿಂದರಾಜ್ ಅವರು, ಎಮ್ ಎಲ್ ಸಿ ಗೋವಿಂದರಾಜ್ ಅವರು ಮೂರು ಜನ ಜೊತೆ ನಾವು ನಾಲ್ಕು ಜನನೂ ಹೋಗಿ ಮಾತಾಡಿ ಈ ಪ್ರಾಬ್ಲಮ್ಸ್ ಏನೇನಿದೆ ಅಂತ ಹೇಳಿದ್ರೆ ಸ್ವಲ್ಪ ಚುರುಕಾಗ್ತಾರೆ ಡಿಪಾರ್ಟ್ಮೆಂಟ್ ಅವರು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್.
ಈಗ ಅಧಿಕಾರಿಗಳ ಜೊತೆ ನಾವು ನಾವು ಯಾ ಯಾವ ರೀತಿ ನಾವು ನಡವಳಿಕೆ ನಮ್ಮ ನಡವಳಿಕೆ ಇರುತ್ತೆ ಆ ರೀತಿ ಇರ್ತಾರೆ ಅವರು, ಎಲ್ಲಿ ಹೋಗುದಿಲ್ಲ. ನಾನು ನಲವತ್ತು ವರ್ಷದಿಂದ ನನ್ನ ಅಧಿಕಾರಿಗಳು ನೋಡಿದ್ದೇನೆ. ಅದೇ ಅನೇಕ ಸಂದರ್ಭಗಳಲ್ಲಿ ಇವತ್ತು ನನಗೆ ನಮ್ಗೆ ಅಧಿಕಾರ ಇಲ್ಲ, ಆದ್ರೆ ನಮ್ಮ ಅಧಿಕಾರಿಗಳೆಲ್ಲ ನಮ್ಮ ಮಾತು ಕೇಳ್ತಾರೆ. ಯಾಕೆ ಕೇಳುದಿಲ್ಲ? ನಾವೇನು ಕೆಟ್ಟ ದಾರಿಯಲ್ಲಿ ಹೋಗಿ ಅಂತ ಅವ್ರಿಗೆ ಡೈರೆಕ್ಷನ್ ಕೊಡುದಿಲ್ಲ. ಒಳ್ಳೆ ದಾರಿಯಲ್ಲೇ ಜನರಿಗೆ, ಎಲ್ಲ ಜನರಿಗೆ ಒಳ್ಳೆ ಒಳ್ಳೇದು ಒಳ್ಳೇದನ್ನು ಮಾಡಿ ಕಾನೂನು ಪರಿಪ ಪರಿಪಾಲನೆ ಮಾಡಿ ಕಾನೂನು ಪ್ರಕಾರ ಏನಿದೆ ಅದು ಮಾಡಿ ಅಂತ ನಾವು ಯಾವಾಗ ಕಾನೂನು ಬಿಟ್ಟು ಹೋಗಬಾರ್ದು ಅಂತ ಹೇಳ್ತೇವೆ. ನಾವ್ ಹೆಂಗೆ ಇವತ್ತು ನಮ್ಮ ಎಂ ಪಿ ಕೂಡ ಒಳ್ಳೆ
ಸರ್, ಆಮೇಲೆ ಕೋಲಾರಲ್ಲಿ ಜನಗಳಿಗೆ ನೀವು ಯಾವ ಥರ ಸಿಗ್ತೀರಿ, ಆಫೀಸಲ್ಲಿ ಯಾವತ್ತು ಇರ್ತೀರಿ, ಮತ್ತೆ ಯಾವ ಅದನ್ನು ಸ್ವಲ್ಪ ನೀವು ಅನೌನ್ಸ್ ಮಾಡ್ಬಿಟ್ರೆ.
ನಮಗೆಲ್ಲ.
ಸರ್, ಇವಾಗ ಮನೆ ಏನು ದೂರ ಏನಿಲ್ಲ, ಆರು ಕಿಲೋಮೀಟ್ರು.
ಅಲ್ಲ, ಮನೆ ಬರೋರು ಮನೆಗೆ ಬರ್ತಾರೆ.
ಅಲ್ಲೂ ಅಲ್ಲೂ ಇರ್ತೀನಿ, ಅಲ್ಲೂ ಒಂದು ಆಫೀಸ್ ಓಪನ್ ಮಾಡಿದ್ದೀನಿ, ಅಲ್ಲೂ ಒಂದು ಆಫೀಸ್ ಮಾಡಿದ್ದೀನಿ
ಇಲ್ಲಿ ಯಾಕಂದ್ರೆ ಕಚೇರಿ ಓಪನ್ ಆಗ್ತಾ ಇರೋದ್ರಿಂದ ಇಲ್ಲಿ ಯಾವತ್ತು ಸಿಗ್ತೀರಿ, ಒಂದು ನಿಗದಿತವಾದ ಒಂದು ಟೈಮ್ ಹೇಳ್ಬಿಟ್ರೆ ನೀವು ಜನಗಳು ಅವತ್ತು ಬಂದು ಇಲ್ಲಿ ನಿಮಗೆ ಅಹವಾಲು ಕೊಡೋಕ್ಕೋ ಮತ್ತೊಂದಕ್ಕೂ ಅನುಕೂಲ ಆಗುತ್ತೆ.
ಸರ್. ಇದು ಏನಿದೆ ಇವಾಗ ಮತ್ತೆ ಬಜೆಟ್ ಸೆಷನ್ ಇದೆ. ಆ ಬಜೆಟ್ ಸೆಷನ್ ಮುಂಚೆ ನಾವು ಒಂದು ಈ ಕಾರ್ಯಕ್ರಮ ಮಾಡಬೇಕು, ಎಲ್ಲ ತಾಲೂಕಲ್ಲೂ ಒಂದು ಕೃತಜ್ಞತೆ ಒಂದು ಸಭೆ ಒಂದು ಮಾಡಿ ಅದಾದ್ಮೇಲೆ ಒಂದು ಅನೌನ್ಸ್ ಮಾಡ್ತೀನಿ, ಈ ದಿನ ನಾವು ಇಲ್ಲಿ ಇರ್ತೀವಿ ಅಂತ. ಮತ್ತೆ ಏನು ನಾನು ಇಲ್ಲ ಅಂದ್ರೂ ನಮ್ಮ ಕಚೇರಿಯಲ್ಲಿ ಪಿ ಎ ಅಂತ ಏನಿರ್ತಾರೋ ಅವ್ರನ್ನೂ ಇಟ್ಟಿರ್ತೀನಿ. ಸೊ ಏನೇನು ಸಮಸ್ಯೆಗಳಿದೆ ಬಂದಲ್ಲಿ ಹೇಳಿದ್ರೆ
ಸೊ ಜನ ಇಪ್ಪ ಪ್ರತಿದಿನ ಬಂದು ಅವ್ರ ಅವ್ರ ಅರ್ಜಿ ಕೊಡೋಕೆ ಇಲ್ಲಿ ಅವಕಾಶ ಇದೆ, ಒಳ್ಳೆ
ಅವಕಾಶ ಇದೆ. ಬಟ್ ಏನಂದ್ರೆ ಈ ಈ ಒಂದು ಕಾರ್ಯಕ್ರಮ ಎಲ್ಲ ತಾಲೂಕು ಏನೋ ಒಂದು ಕಾರ್ಯಕ್ರಮ ನಮ್ಮ ಜಿಲ್ಲಾಧ್ಯಕ್ಷರು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅವರು ಇಬ್ಬರ ಜೊತೆ ಕೂತ್ಕೊಂಡು ಅದು ಮುಗಿಸಿದ ಮೇಲೆ ಇಲ್ಲಿ ಪ್ರತಿದಿನ ಯಾ ಯಾರೋ ಒಬ್ರು ಇದ್ದೇ ಇರ್ತಾರೆ.
ಇರ್ತಾರೆ, ನೀವು ಡೈರೆಕ್ಟಾಗಿ ಸಿಗುವಂಥ
ದಿನ ಖಚಿತಪಡಿಸಿ.
ಅಲ್ಲ, ಆ ದಿನ ಒಂದು ಆಮೇಲೆ ನಾವು ಹೇಳ್ತೀವಿ.
ಅಟ್ಲೀಸ್ಟ್ monthly fifteen days.
ಅಲ್ಲ, ನಿಮ್ಗೆ ಹೇಳ್ತೀವಿ ವಾರಕ್ಕೆ, ಅಲ್ಲ ವಾರಕ್ಕೆ ಒಂದಿನ ಆದ್ರೂ ಇಲ್ಲಿ ಬಂದು ಇರಕ್ಕೆ ನಾವು ಅದು ಒಂದು ಅವಕಾಶ ಮಾಡ್ತೀವಿ.
ಹೌದಾ? ಹಾಂ, ಸರಿ, ಆಯ್ತು. ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ.
ಹ್ಞೂ.